ಹಲೋ ಸ್ನೇಹಿತರೆ, ನಿಮಗೆ day to day serial update ಬೇಕು ಅಂದರೆ ಕಲರ್ಸ್ ಸೀರಿಯಲ್ ಕುಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೀತಾ ಧಾರಾವಾಹಿಯಲ್ಲಿ ಗೀತಾ ಮತ್ತು ವಿಜಿ ತಮ್ಮ ಪ್ರಶ್ನೆಗೆ ಉತ್ತರದ ಹುಡುಕಾಟದಲ್ಲಿರ್ತಾರೆ. ಆವಾಗ ಆ ಊರಿಗೆ ಬಂದಂತಹ ಒಬ್ಬ ಬೈರಾಗಿ ಒಂದು ಕಡೆ ಕುಳಿತುಕೊಳ್ತಾನೆ. ಆದರೆ ಯಾರು ಅವರ ಹತ್ರ ಹೋಗೋ ಧೈರ್ಯವನ್ನು ಮಾಡೋದಿಲ್ಲ. ಎಲ್ಲರೂ ಅಲ್ಲಲ್ಲೇ ಮರೆಯಲ್ಲಿ ನಿಂತು ಬೈರಾಗಿಯನ್ನು ನೋಡ್ತಾ ಇರ್ತಾರೆ. ಒಂದು ಕಡೆ ಬೇರುಂಡ ಮತ್ತೆ ಅವನ ಗೆಳೆಯ, ಇನ್ನೊಂದು ಕಡೆ ಮಹಿ ಮತ್ತೆ ಅವಳ ತಂದೆ ಮತ್ತೆ ರೇಣು, ಇನ್ನೊಂದು ಕಡೆ ವಿಜಿ ಮತ್ತೆ ಗೀತಾ, ಇನ್ನೊಂದು ಕಡೆ ಧರ್ಮಪಾಲ ಮತ್ತೆ ಅವನ ಕೆಲಸದವನು. ಇದೇ ಥರ ಎಲ್ಲರೂ ಮರೆಯಲ್ಲಿ ನಿಂತು ಬೈರಾಗಿಯನ್ನೇ ನೋಡ್ತಾ ಇರ್ತಾರೆ. ಬೈರಾಗಿ ಹೇಳ್ತಾನೆ, ಯಾರಿಗೂ ಸತ್ಯವನ್ನು ಕೇಳುವಂತಹ ಆಸಕ್ತಿ ಇಲ್ವಾ? ಎಷ್ಟೊತ್ತು ಅಂತ ಹೀಗೆ ನಿಂತಿರ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಧರ್ಮಪಾಲನ ಕೆಲಸದವನು ಧರ್ಮಪಾಲನನ್ನು ಅವನ ಹತ್ರ ಹೋಗೋದಕ್ಕೆ ಹೇಳ್ತಾನೆ. ಅದಕ್ಕೆ ಧರ್ಮಪಾಲ ಹೇಳ್ತಾನೆ, ಏಯ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳು, ಅವನೇನೋ ಏನೇನೋ ಹೇಳ್ತಾನೆ ಅಂತ ಅವನು ಮುಂದೆ ಹೋಗಿ ನಾನು ಕೈ ಕಟ್ಟಿ ನಿಂತ್ಕೊಳ್ಬೇಕಾ? ನಾನು ಧರ್ಮಪಾಲ, ನಾನು ಯಾರ ಮುಂದೆನೂ ಕೈ ಕಟ್ಟಿ ನಿಂತ್ಕೊಳ್ಳೋದಿಲ್ಲ, ಬೇರೆಯವರನ್ನು ನನ್ನ ಎದುರು ಕೈ ಕಟ್ಟಿ ನಿಲ್ಲೋ ಹಾಗೆ ಮಾಡ್ತೇನೆ ಅಂತ ಹೇಳ್ತಾನೆ. ಇಲ್ಲಿ ವಿಜಿ ಹೋಗೋದಕ್ಕೆ ಮುಂದಾಗ್ತಾನೆ. ಆವಾಗ ಗೀತಾ ಅವನನ್ನು ಕೈ ಹಿಡಿದು ತಡಿತಾಳೆ. ಬಿಡು ಗೀತಾ, ನಾನು ಹೋಗ್ತೇನೆ, ನನಗೆ ಸತ್ಯವನ್ನು ತಿಳ್ಕೊಳ್ಳೇಬೇಕು. ಅದಕ್ಕೆ ಗೀತಾ ಹೇಳ್ತಾಳೆ, ಇಲ್ಲ ವಿಜಿ, ಇದು ಈಗ ಸರಿಯಾದ ಸಮಯ ಅಲ್ಲ, ನೀನು ಯಾಕೆ ಅರ್ಥ ಮಾಡ್ಕೊಳ್ತಾ ಇಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ ವಿಜಿ ಅಂತ ಹೇಳ್ತಾಳೆ. ಆ ಬೈರಾಗಿ ಮಹಿ ತಂದೆಯನ್ನು ನೋಡಿ ಹೇಳ್ತಾರೆ, ಏ ಮೂಢ, ಇನ್ನು ಎಷ್ಟು ವರ್ಷ ಅಂತ ಸತ್ಯನ ಹೊಟ್ಟೆಯಲ್ಲೇ ಮುಚ್ಚಿಟ್ಕೊಂಡು ಸಾಕ್ತೀಯಾ? ಆದಷ್ಟು ಬೇಗ ನೀನು ಅದನ್ನು ಹೊರಗಡೆ ಹಾಕದೆ ಹೋದರೆ ಅದು ನಿನ್ನನ್ನೇ ತಿನ್ನುತ್ತೆ. ಇನ್ನು ಮಹಿಗೆ ಹೇಳ್ತಾನೆ, ಸೇಡಿನ ಜ್ವಾಲೆಯಲ್ಲಿ ಬೇಯ್ತಾ ಇರೋ ನೀನು ನಿನ್ನ ಕಣ್ಮುಂದೆನೇ ಶತ್ರು ಇದ್ದಾನೆ ಅಂತ ತಿಳ್ಕೊಂಡಿದೀಯಾ? ಕಣ್ಣಿಗೆ ಕಾಣಿಸೋದು ಯಾವುದು ಸತ್ಯ ಅಲ್ಲ. ಯೋಚಿಸಿ ಹೆಜ್ಜೆನ ಮುಂದೆ ಇಡು, ನಿನ್ನ ಗುರಿ ಬೇರೆನೇ ಇದೆ. ಇವಾಗ ವಿಜಿ ಮತ್ತೆ ಗೀತಳಿಗೆ ಹೇಳ್ತಾರೆ, ಸತ್ಯನ ಹುಡ್ಕೊಂಡು ಬಂದಿರೋದು ನೀವೇ ತಾನೇ? ಆ ಸತ್ಯದ ಜೊತೆ ಸಮಸ್ಯೆನೂ ನಿಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಾ ಇದೆ. ಇಲ್ಲಿ ನೀವೇ ಸಮಸ್ಯೆಗಳು, ಆ ಸಮಸ್ಯೆಗಳಿಗೆ ಉತ್ತರ ಕೂಡ ನೀವೇನೆ. ಇರೋ ವಸ್ತುನ ಇರೋ ಕಡೆ ಹುಡ್ಕೋದು ಬಿಟ್ಟು ಬೇರೆ ಕಡೆ ಹುಡುಕಿ ದಾರಿ ತಪ್ಪೋರು ನೀವು. ಇನ್ನು ಧರ್ಮಪಾಲನಿಗೆ ಹೇಳ್ತಾನೆ, ಮರೆಯಲ್ಲಿ ನಿಂತು ತುಂಬ ಆಟ ಆಡೋದಿಕ್ಕೆ ಆಗಲ್ಲ, ಎಲ್ಲ ಆಟಕ್ಕೂ ಒಂದು ಅಂತ್ಯ ಅಂತ ಇದ್ದೇ ಇರುತ್ತೆ. ಆ ಅಂತ್ಯ ನೀನು ಅಡವಿಯಲ್ಲಿ ಇದ್ದರೂ ನಿನ್ನನ್ನು ಬಿಡೋದಿಲ್ಲ. ಮತ್ತು ಎಲ್ಲರನ್ನ ಸೇರಿಸಿ ಹೇಳ್ತಾರೆ, ಈಗಲೂ ನೀವು ಎಚ್ಚೆತ್ಕೊಳ್ತೆ ಹೋದರೆ ಈ ಊರೇ ಸ್ಮಶಾನ ಆಗಿ ಹೋಗುತ್ತೆ. ಎಲ್ಲರೂ ಒಂದಾಗಿ ಸತ್ಯನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಆವಾಗ ಧರ್ಮಪಾಲ ತನ್ನ ಕೆಲಸದವನಿಗೆ ಹೇಳ್ತಾನೆ, ಏಯ್ ಬಾರೋ ಒಳಗಡೆ ಅಂತ. ಇಬ್ಬರು ಒಳಗೆ ಹೋಗ್ತಾರೆ. ಕೆಟ್ಟದನ್ನು ಮಾಡ್ತಾ ಇರೋ ಕೈಗಳನ್ನು ಕತ್ತರಿಸಿ ಹಾಕಿ, ಆಗ ಈ ಊರು ಪ್ರಶಾಂತವಾಗುತ್ತೆ. ಇಲ್ಲದೇ ಇದ್ದರೆ ಈ ರುದ್ರಾಪುರ ರುದ್ರಭೂಮಿ ಆಗುತ್ತೆ. ಅಷ್ಟು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ.